ಬಾಳ ಅನ್ಯಾಯನ.
ಹೆಂಗ?
ಅಲ್ರಿ, ಒಂದೊಂದು ಡೆಲಿವರಿ ಆದ ಹೆಣ್ಮಗಳು ಪ್ರೆಗ್ನೆಂಟ್ ಆದ್ರೆ 7-7 ಸಾವಿರ ರೂಪಾಯಿ ಕೊಡ್ತಾರ.
ಹೌದು.
ಮತ್ತ ಮಾಡಿದವ್ರಿಗೆ ಕೊಟ್ಟಾರ?
ಯವ್ವ.
ಬಾಳ ಅನ್ಯಾಯ ಇದೆ. ಕರ್ಕೊಂಬ ಬಾ ಇಲ್ಲಿ.
ಓಯ್.
ಇದ್ರಾಗ ಒಂದ್ ಲೈನ್ ಬಾಳ ಇಷ್ಟ ಆದ್ ನನಗ. ಅದ ಹಾಡಿನೊಮ್ಮೆ ಮದುವೆ ಆಗೋಕು ಮುಂಚೆನೆ ಶೋಭನ. I am ready.
ಹಂಗಂದ್ರಿ ಏನ್?
ಹಾ.
ಶೋಭನ ಅಂದ್ರಿ?
ನಮ್ ಕಾಕನ ಕೇಳಿ ಹೇಳ್ತಾನು. ನಾ ಇನ್ನೂ ಸಣ್ಣ ಕೂಸು, ಅದು ಮಾಸ್ಟರ್ ಪೀಸ್.
ಯವ್ವ. ಅಲ್ಲ, ಕೂಸ್ ಅಂದಂದ ಶ್ರೀಶೈಲಪ್ಪ ಮಾವ.
ಶ್ರೀಶೈಲ್ ಕಾಕ. ಮಾವ.
ಮತ್ ನಿಮ್ ಕಾಕ ಆದ್ರ ಏನನ್ಲಿ ಹೇಳ, ನಿಮ್ ಕಾಕ ಆದ್ರ ಏನನ್ಲಿ?
ಅವೇ ಚಿಗೋ ಬಂದಾಳ, ಕಸ್ಬರಿ ಸೀಡು ಹೊರ್ಗ ನೋಡ. ಶ್ರೀಶೈಲ್ ಮಾಮ ಅಂತ ಅನ್ನ.
ನೀ ಕೂಸನ?
ನೀ ಅನ್ನಾರ ಅನ್ನ ಅವಂಗ ಹೇಳ್ತೇನೆ.
ಶ್ರೀಶೈಲಪ್ಪ ಮಾವ, ನಿನ್ ಮಗನ್ ಏನ್?
ಆತಾಳ ಕಾಕ, ಈ ಹೊಲ ಏಟೈತಿ?
ಯಾಕ?
10 ಎಕರೆ ಐತೆ. ಅದಕ್ಕ ನೋಡ್ಯಾಳಪ್ಪ. 1 ಎಕರೆ 2 ಎಕರೆ ನಿನಗೆ ಎಲ್ಲಿ ಸಾಲ ಬಹುದು? ಕಬ್ಬು ಐತೆ ಏನ ಬೇರೆ ಏನಾರ ಐತೆ?
ತಡ್, ತಡ್.
ಏ, ನಮ್ಮ ಕಾಕನ ಕಬ್ಬಿನ ಹೊಲ ಅಂತಾಳ.
ಅಲ್ಲ.
ಮನಗಂಡ ಹೊಲ ಅವಂದ.
ಹೌದ್, ನಿಮ್ಮ ಹೆಸರಲ್ಲಿ ಏನೈತಿ?
ನನ್ನ ಹೆಸರಲ್ಲಿ ಏನೂ ಇಲ್ಲ.
ಅದು ಬೈಕ್ ಕೊಡ್ಸೀನಿ, ಅದು ನಾನ ತುಂಬ್ತೀನಿ ಕಂತ. ಎದ್ರದ್ ಹೇಳ.
ಯಾವ ಗೊತ್ತ?
ಗುಂಪು ಎತ್ ಕೊಟ್ಟಿನ ನಾ.
ಗುಂಪ ಅಂದೆ ಅಂದ್ರೆ ನಿನ್ನ ಬಾವು ಕಾಣಿಸ್ತಾರ ನೋಡಿ ಈಗ. ನಿಮ್ಮವ್ರು ನಿಮಗ ಪಾಪ ಉದ್ಧಾರ ಅಲ್ಲಿಂದ ಕೊಟ್ರು ಹೊಳ್ಳಿ ನಮಗ ಕುತಿ ಹಗ್ಗ ಹಾಕ್ತಿರಿ.
ಏನಂತ ನಾವು ಕರೆಕ್ಟ್ ಆಗಿ ನಿಯತ್ತಾಗಿ ಓಟ್ ಹಾಕಿವಿ, ಅದಕ್ಕೆ ಸರ್ಕಾರ ನಮ್ಗೆ 2000 ರೂಪಾಯಿ ಕೊಡ್ತ.
ಏಯ್, ಆದ್ರ ಅಣ್ಣ ಬಾಳ ಅನ್ಯಾಯನ.
ನೀವು ಒಂದು ಕ್ವಾಟ್ರಿಗೆ ಬದ್ಲಿ ಮಾಡಿರಿ. ಹೆಂಗ?
ಅಲ್ರಿ, ಒಂದೊಂದು ಡೆಲಿವರಿ ಆದ ಹೆಣ್ಮಗಳು ಪ್ರೆಗ್ನೆಂಟ್ ಆದ್ರೆ 7-7 ಸಾವಿರ ರೂಪಾಯಿ ಕೊಡ್ತಾರ.
ಹೌದು.
ಮತ್ತ ಮಾಡಿದವ್ರಿಗೆ ಕೊಟ್ಟಾರ?
ಯವ್ವ.
ಬಾಳ ಅನ್ಯಾಯ ಇದೆ. ಕರ್ಕೊಂಬಾ ಆಕಿನ, ಕರ್ಕೊಂಬಾ ಆಕಿನ. ಏ ಬಿಳೇದೇವ, ಬಾಯಿಲೆ.
ಅವಿ ಬಾ. ನೀನ ನೀ ನಮ್ಮ ತಂಗಿಗೇನು ಅನ್ನೋಂಗಿಲ್ಲ.
ಅವಿ ಬಾ. ಏನೋ ಅನ್ನಲ್ಲ, ನಮ್ ಕಾಕಾಗ ಬಿಟ್ಟು ಬಿಟ್ಟು.
ಬಾವೆ ಬಾವೆ ನೋಡ, ನಾವು ನಾಲ್ಕು ಮಂದಿ ಒಟ್ಟ ಕಸ ಕಸ.
ಹ್ಮ್ ನೀವು ಕಾಸ ಹಾಕ್ತಂಗ್ಯಾರ ನೀವು?
ನಾಲ್ಕು ಫೋರ್. ಅಲ್ಲಿ ಸಣ್ಣದದು ಪಾಪ, ಸಣ್ಣದು ಕರಿಬೇಡದು.
ಆ ಬ್ಯಾಡ ಬಿಡು.
ಹ್ಮ್.
ಈಗ ನೀ ದೊಡ್ಡದನ?
ನೋಡ, ನಾನು ದೊಡ್ಡಕಿ, ನನ್ನಿಂದ ಇದು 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 ಸೇಮ್ ನಮ್ಮ ಮೌನಂಗ ಐತಿ ನೋಡಗ.
ಏ ಮೌನ ಹಂಗಿಲ್ಲದ, ಶ್ರೀಶೈಲಪ್ಪ ಕಾಕನ ಗತಿ ಐತದ.
ಏಯ್! ಸರಿ.
ಹಾ.
ಹ್ಮ್.
ಈಗ ನೀನು ನಿಮ್ಮ ತಂಗ್ಯಾರ ನೀವ್ರ?
ನಮ್
ಅಂದ್ರ ಕಾಕಾಗ ಇವ್ರಿಬ್ರು ಪ್ರಿಯನ. ಏನ್ ಆಪರು ಕಾಕ ನಿಂದ? ಬೇರಪ್ಪಾಜ ನಿನಗ ಹೊಲದ ನೀವು ಅತ್ತ. ಒಂದ್ ತೊಂದ್ರೆ ಎರಡು ಫ್ರೀ.
ಅಲ್ಲ,
ಯಾರಿಗುಂಟು ಯಾರಿಗಿಲ್ಲ ಶಾದಿ ಬಗ್ಗೆ.
ಒಂದನೇದ ನಿಮಗ್ ಸಂಸಾರ ಕರೆಕ್ಟ್ ಮಾಡಕ್ಕಾಗುಲ್ಲ, ಇನ್ನ ಮೂರ್ ಮೂರು.
ಅಪ್ಪಿ, ಹಾಲಿಲ್ಲ ಅಂದ್ರು ಬಿಡುದಿಲ್ಲ ನಮ್ಮ ಮಕ್ಳು.
ಏನ್ ಮಾಡ್ತೀರಿ?
ಜಗ್ಗೆಟಾರ ಕೈ ಬಿಡ್ತೀವಿ.
ಅದಕ್ಕ ಹೇಳ್ಯಾರ ಹಿರಿಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕರಿಗೆ ಮದ್ವಿ ಮಾಡಬಾರ್ದಂತ.
ಏನಂತ?
ಯಾಕೆ ಹೇಳ?
ಏ ಅಪ್ಪಿ, ಯಾಕೆ ಹೇಳ?
ಯಾಕೆ ಹೇಳ? ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಮುದುಕಗ್ ಮದ್ವಿ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರ ಪಾಲ.
ಚಲೋ ಅಲ್ಲ ಮತ್ತ?
ಮತ್
ಕಾಕನ್ಲಿಂದ 10 ಮಂದಿ ಬದುಕ್ತಾರ ಹಿಂದ.
ತ್ಯಾಗ ಮಾಡ್ತಿ ಕಾಕ, ಇಂಥ ತ್ಯಾಗ ನಾ ಎಲ್ಲಿ ನೋಡಿಲ್ಲ. ಹತ್ತತ್ತು ಮಂದಿಗೆ ಬಿಟ್ಟಿ ಇವನ್ನ.
ಐ.
ಬರ್ಲಿ ಜೋರ ಚಪ್ಪಾಳೆ. ಇವತ್ಲಿಂದ ನೀ
ಹಾ, ಹೇಳ.
ಕೈ ಏನೋ ಸಿಕ್ಕೊಂಡೈತಿ, ಯಾರ್ದದ?
ನೋಡ, ಏನ್ ಕೊಡ್ಸಿ ನೀ ನನಗ?
ಏನ್ ಕೊಡ್ಸೀನಿ?
ಇದೊಂದ್ ತಾಳಿ ಚೈನ್ ಬಿಟ್ರೆ.
ಅಪ್ಪಿ, ಅದ ನಂದ ಅಲ್ಲ, ಅಲ್ಲಿ ಕುಂತ ನೋಡ ಮಾವ, ಅವಂದದ.
ಹ.
ಮಂದಿ ಹೊಲ ಕಾಲಿಡೋ ಮಗ ಅಲ್ಲ.
ಎಲ್ಲ ಮಾಡೋದ್ ಮಾಡಿರ್ತೀರಿ, ಮತ್ತ ಮೈ ಮ್ಯಾಲ್ ಬಂದಾಗ ಓಯ್.
ಏಯ್, ನಮ್ಮ ಹೊಲ್ದಾಗ ಆಟ ಬಿತ್ತೋರ್ ನಾವು, ಮಂದಿ ಹೊಲ ಕಾಲ್ ಸದೇ ಕೊಡುದಿಲ್ಲ ನಾವು. ಅದ ಏನಿದ್ರು ಕಾಕನ ಸೊತ್ತು, ಶ್ರೀಶೈಲ್ ಕಾಕಂದದ, ನಂದಲ್ಲ ಅದು.
ನೋಡು, ಒತ್ತಿ ಹಾಕಿದ್ರ ಮಾಡ್ತಿಲ್ಲ.
ಖರೀದಿ ಕೊಟ್ರ ಆಟ ಹಿಡಿಯೋರು ನಾವು, ಬಡ್ಡ್ಯಾಗ ಮಾಡೋ ಮಕ್ಕಳಲ್ಲ ನಾವು. Thank you so much ಕಾಕ. ಚಿಗೋ ಬಂದಾಳ, ಒಬ್ಬನೇ ಬಂದಿ? ಚಿಗೋ ಅದೇನವ?
ಅದ.